ಇದು Shiva vahini, ಎಲ್ಲ ದೈವಬಲ.
ಬೈಲಹೊಂಗಲ ತಾಲೂಕಿನ ಪಿಎಂ ಶ್ರೀ ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆ ನಯಾನಗರ ಪಿಎಂ ಶ್ರೀ ಯೋಜನೆ ಅಡಿಯಲ್ಲಿ ಶಾಲಾ ಮಕ್ಕಳಿಗೆ ಗಣಿತ ವೃತ್ತ ವಿಷಯಕ್ಕೆ ಸಂಬಂಧಿಸಿದಂತೆ ಮಕ್ಕಳು ಶಾಲೆಯಲ್ಲಿ ಕಲಿತ ಗಣಿತವನ್ನು ಪ್ರದರ್ಶನ ಹಾಗೂ ಗಣಿತ ಕಲಿಕಾ ಮೇಳ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಎ ಎನ್ ಪ್ಯಾಟಿ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಬಿ ಎಂ ಕಸಾಳೆ, ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಡಯಟನ್ ಉಪನ್ಯಾಸಕಿಯರಾದ ಶ್ರೀಮತಿ ಲತಾ ಭಜಂತ್ರಿ ಹಾಗೂ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಎನ್ ಆರ್ ಮಾಳನ್ನವರ್, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಯಲ್ಲಪ್ಪ ಏನ್ಗಿ, ಶ್ರೀ ಉಮೇಶ್ ಹುಲ್ಮನಿ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ಮೌನೇಶ್ ಬಡಿಗೇರ್, ರೂಪಾ ಉಜ್ಜಿನಕೊಪ್ಪ, ರೂಪಾ ಹಡಪದ್, ಸುಮಿತ್ರಾ ಘಾಟ್ಗೆ, ಪಾರ್ವತಿ ದೇವಲಾಪುರ್, ಅಕ್ಷರ ಫೌಂಡೇಶನ್ ವತಿಯಿಂದ ಆಗಮಿಸಿದ ರಾಜ್ಯ ಮಟ್ಟದ ಸಮನ್ವಯಾಧಿಕಾರಿಗಳಾದ ಸಿಆರ್ಪಿಗಳಾದ ಶ್ರೀ ಸಿದ್ದು ನೇಸರ್ಗಿ, ಬಿಆರ್ಪಿಗಳಾದ ಎಂಎನ್ ಕಾಂಬ್ಳೆ, ಶಿಕ್ಷಣ ಸಂಯೋಜಕರಾದ ಶ್ರೀ ಎಂಪಿ ಯರಗಟ್ಟಿ, ಸಿಆರ್ಪಿ ಶ್ರೀ ರಾಜು ಹಕ್ಕಿ ಹಾಗೂ ಸ್ಕೌಟ್ ಮತ್ತು ಗೈಡ್ಸ್ನ ತಾಲೂಕಾ ಸಂಯೋಜಕರಾದ ಶ್ರೀ ಅಜ್ಜಪ್ಪ ಅಂಗಡಿ ಹಾಗೂ ಬಿಆರ್ಸಿಯು ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳು, ಸಮೂಹ ವ್ಯಕ್ತಿಗಳು ಅತಿಥಿಗಳಾಗಿ ಆಗಮಿಸಿದ್ದರು.
ಹಲೋ, ಹಾಯ್, ನಮಸ್ಕಾರ ಬೈಲಹೊಂಗಲ ಜನರಿಗೆ. ಇದು ಏನಂತ ನೋಡ್ತಾ ಇದ್ದೀರಾ? ನಮ್ಮ ಬೆಳಗಾವಿ ಇದೆಲ್ಲ ಕಾರ್ತಿಕ ಸಾರೀಸ್, ಅದೇ ಸೇಮ್ ಬ್ರಾಂಚ್ ಒಂದು ಬೈಲಹೊಂಗಲಲ್ಲಿ ಓಪನ್ ಆಗಿದೆ. ಬನ್ನಿ, ಒಳಗಡೆ ನೋಡೋಣ. ವೆರೈಟೀಸ್, ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ, ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋ ಮನಸ್ಸಾಗತ್ತೆ. ತುಂಬಾನೇ ಚೀಪ್ ಆಗಿ ಕೊಡ್ತಾ ಇದ್ದಾರೆ. ನೋಡಿ ಸಾಡಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರಾಕೆಟ್ ಆಗಿ ಬರುತ್ತೆ ನಿಮ್ ಸಾಡಿ. ನೋಡಿ, ಇದು ನೋಡಿ, ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ, ಬಾಂಧವಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use saris. 490. ಇದು ನೋಡಿ, 999ಗೆ ಮೂರ್ ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ, 1299ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಸಾಕಾ? ಇದು ನೋಡಿ, 999 casual wear, formal wear, full shirt 999, only 999. ಇದು ನೋಡಿ, 599ಕ್ಕೆ ಮೂರು ಪೀಸ್, 999ಗೆ ಎರಡು ಪೀಸ್. ಇದು ನೋಡಿ, ಬೆಡ್ ಶೀಟ್ ಓನ್ಲಿ 299ಗೆ ಮೂರು piece, pure cotton, Jaipur cotton.